ಹೋಗಿದ್ವಾ? ಏನ್ ಮಾಡಿದ್ದೀರಿ ಹೇಳಿ? ಅಲ್ಲ, ಇಲ್ಲ ಅಂಗಡಿಗಳೇನಾದ್ರೂ ಬಂದ್ ಮಾಡ್ಸಕ್ ಹೋಗಿದ್ವಾ? ಏನ್ ಮಾಡಿದ್ದೀವಿ ಹೇಳಿ ಸರ್ ನೀವೇ. ದಯವಿಟ್ಟು ಹೇಳಿ ಸರ್ ನೀವೇ.
ಹೈವೇ ಬೇಡ, ಇಲ್ಲೇ ಮಾಡಿ ಅಂತ.
ಸರ್, ಇಲ್ಲೇ ಮಾಡ್ತೀವಿ ಬಿಡಿ, ಇಲ್ಲೇ ಕುತ್ಕೊಳ್ತೀವಿ.
ಈಗ ನಾವು ನೋಡಿ, ಇದು ಅಲ್ಲಿವರೆಗೂ ನೀವು ಕೊಡ್ತೀವಿ. ಅಲ್ಲೇ ರೋಡ್ ಪೂರ್ತಿ ಕವರ್ ಮಾಡಬಾರ್ದು, ಒಂದ್ ಕಡೆ ಗಾಡಿ ಹೋಗಿ ಬಿಡ್ಬೇಕು. ಅದೇ ನಮ್ಮ ಪ್ರಾಬ್ಲಮ್, ಗಾಡಿ ಹೋಗಿ ಬಿಡ್ಬೇಕು. ತೊಂದರೆ ಮಾಡಬಾರ್ದು, ತೊಂದರೆ ಮಾಡಬಾರ್ದು.
ಏನಾದ್ರೂ ನಾವು ಮಾಡ್ರೆ ಏನ್ ಮುಳುಗೋಗಲ್ಲ, ಎಲ್ಲ ಮುಳುಗೋಗಲ್ಲ. ಸರ್ಕಾರದವರು ಸಭೆ ಮಾಡಿದ್ರು, ಅಲ್ಲೇ ಕರ್ಕೊಂಡೋಗಿ ಸಭೆ ಮಾಡಿದ್ರು. ಒಂದು ಸಂಘ ಅದೇ ಮಾಡ್ಲಿಲ್ಲ. ಜಿಂದಾಬಾದ್, ಜಿಂದಾಬಾದ್. ದೇಶಾದ್ಯಂತ ನಡೆಯುತ್ತಿರುವ ರೈತ ಕಾರ್ಮಿಕರ ಮುಷ್ಕರ ಯಶಸ್ವಿಯಾಗಲಿ. ದೇಶಾದ್ಯಂತ ನಡೆಯುತ್ತಿರುವ ರೈತ ಕಾರ್ಮಿಕರ ಮುಷ್ಕರ ಯಶಸ್ವಿಯಾಗಲಿ. ಬೇಕೇ ಬೇಕು. ಕಾರ್ಮಿಕ ಕಾನೂನುಗಳನ್ನು ಬದಲಾವಣೆ ಮಾಡಲು ಹೊರಟಿರುವ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಕಾರ್ಮಿಕ ಕಾನೂನುಗಳನ್ನು ಬದಲಾವಣೆ ಮಾಡಲು ಹೊರಟಿರುವ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ.
ನ್ಯಾಯಕ್ಕಾಗಿ ಹೋರಾಟ.
ಯಾರೇ ಬರಲಿ, ಯಾರೇ ಬರಲಿ, ಕಾನೂನಂತೆ ಕಾನೂನು, ಕಾನೂನಂತೆ ಕಾನೂನು,
ಒಗ್ಗಟ್ಟಿರಲಿ. ಒಗ್ಗಟ್ಟಿರಲಿ. ಕಾನೂನು.
ಯಾರೇ ಬರಲಿ, ಯಾರೇ ಬರಲಿ, ಸಿಎಂ ಬರಲಿ, ಸಿಎಂ ಬರಲಿ, ಯಾತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ.
ಯಾರೇ ಬರಲಿ, ಯಾರೇ ಬರಲಿ, ಕಾನೂನಂತೆ ಕಾನೂನು, ಕಾನೂನಂತೆ ಕಾನೂನು,
ಒಗ್ಗಟ್ಟಿರಲಿ. ಒಗ್ಗಟ್ಟಿರಲಿ. ಕಾನೂನು.
ಯಾರೇ ಬರಲಿ, ಯಾರೇ ಬರಲಿ, ಸಿಎಂ ಬರಲಿ, ಸಿಎಂ ಬರಲಿ, ಯಾತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ.
ಯಾತಕ್ಕಾಗಿ ಹೋರಾಟ? ಯಾರೇ ಬರಲಿ, ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ?
ಅಲ್ಲ, ಈಗ ಎಲ್ಲಾರು ಕೇಳಿಸ್ಕೋಬೇಕು. ಮೈಕ್ ಇಲ್ಲ, ನಮ್ ಪೊಲೀಸ್ ಇಲಾಖೆಯವರು ಮೈಕ್ ಪರ್ಮಿಷನ್ ಕೊಟ್ಟಿಲ್ಲ. ಆದ್ರಿಂದ ನಾವ್ ಮಾತಾಡೋದನ್ನ ಕೇಳಿಸ್ಕೋಬೇಕು. ಕೇಳಿಸ್ಕೋಬೇಕು ಅಂದ್ರೆ ನೀವೆಲ್ಲ ಸೈಲೆಂಟ್ ಆಗಿರ್ಬೇಕು. ಈಗ
ಅದಕ್ಕೆ ಮೈಕ್ ಕೊಡ್ಬೇಕಿತ್ತು ಸರ್ ನೀವು ಮೈಕ್.
ಆದ್ರಿಂದ ಈಗ ಇವತ್ತು ಇಡೀ ದೇಶಾದ್ಯಂತ
ಮೇಡಮ್ ಅವರೇ, ಸ್ವಲ್ಪ ಹಂಗೆ ಮಾತಾಡ್ಬಿಡಿ, ಮಾತಾಡ್ಬಿಡಿ. ಹಂಗೆ ತಗೊಂಬಿಡಿ. ಎರಡು ಸತಿ ಮಾತಾಡಿದ್ರೆ ಗಂಟು ಬರ್ತದೆ ಬಿಸಿಲಾಗ, ಮಾತಾಡ್ಬಿಡಿ.
ಸರ್, ಇವತ್ತು ಇಡೀ ದೇಶಾದ್ಯಂತ ಹೋರಾಟ ನಡೀತಾ ಇದೆ. ಇವತ್ತೇನು ಕೇಂದ್ರ ಸರ್ಕಾರ ಕಾರ್ಮಿಕ ಕಾನೂನುಗಳನ್ನ ಬದಲಾವಣೆ ಮಾಡಕ್ ಹೊರಟಿದೆ, ಅದನ್ನ ವಿರೋಧ ಮಾಡ್ತಾ ಇದೀವಿ. 1948ರಲ್ಲಿ ಜಾರಿಯಾದಂತ ಕಾರ್ಮಿಕ ಕಾನೂನುಗಳನ್ನು ಇವತ್ತು ರದ್ದು ಮಾಡಿ 4 ಸಂಹಿತೆಗಳಾಗಿ ಇವತ್ತು ಬದಲಾವಣೆ ಮಾಡಿದ್ದಾರೆ. ಇದನ್ನು ವಿರೋಧ ಮಾಡಿ ನಾವು ಹೋರಾಟ ಮಾಡ್ತಾ ಇದೀವಿ. ಇವತ್ತು ಇಡೀ ದೇಶಾದ್ಯಂತ ರೈತರು, ಕಾರ್ಮಿಕರು ಎಲ್ಲರೂ ಕೂಡ ಬೀದಿಗಿಳಿದು ಹೋರಾಟ ಮಾಡ್ತಾ ಇದ್ದಾರೆ. ರೈತರ ಕಾಯ್ದೆಗಳನ್ನ ಬದಲಾವಣೆ ಮಾಡಿದ್ದಾರೆ. ಮತ್ತೆ ಇವತ್ತು ಕಾರ್ಮಿಕರ ವಿರೋಧಿ ನೀತಿಗಳನ್ನ ಜಾರಿ ಮಾಡ್ತಾ ಇದ್ದಾರೆ. ಇಷ್ಟು ದಿನ ನಮ್ಗೆ ಕನಿಷ್ಠ ಬೀದಿಗಿಳಿದು ಹೋರಾಟ ಮಾಡಕ್ ಅವಕಾಶ ಇತ್ತು. ಇನ್ನು ಮುಂದಿನ ದಿನಗಳಲ್ಲಿ ಬೀದಿಗಿಳಿದು ಹೋರಾಟ ಮಾಡಕ್ ಕೂಡ ಅವಕಾಶ ಇಲ್ಲಾರ್ದಂತಹ ಕಾನೂನುಗಳನ್ನ ಇವತ್ತು ತಂದಿದ್ದಾರೆ. ಆದ್ರಿಂದ ಇವತ್ತು ಇಡೀ ದೇಶಾದ್ಯಂತ ನಾವು ಹೋರಾಟವನ್ನ ಮಾಡ್ತಾ ಇದ್ದೀವಿ. ಮತ್ತೆ ಕಳೆದ ಡಿಸೆಂಬರ್ ಅಲ್ಲಿ ನಮ್ಮ ಸ್ಕೀಮ್ ನೌಕರರು ಹೋರಾಟ ಮಾಡಿದ್ವು ಎಲ್ಲಾ ಸೆಂಟ್ರಲ್ ಮಿನಿಸ್ಟರ್ಗಳ ಮನೆ ಮುಂದೆ. ಅವತ್ತು ನಮ್ಮ ಸೆಂಟ್ರಲ್ ಮಿನಿಸ್ಟರ್ ಆದಂತ ಕುಮಾರಸ್ವಾಮಿ ಅವರು ನಮ್ಮನ್ನ ಡೆಲ್ಲಿ ಕರ್ಕೊಂಡು ಹೋಗಿದ್ರು. ಡೆಲ್ಲಿ ಕರ್ಕೊಂಡು ಹೋಗಿ ನಮ್ಮ ಇಲಾಖೆ ಮಿನಿಸ್ಟ್ರು ಮತ್ತೆ ಸರ್ಕಾರದ ಸೆಕ್ರೆಟರಿಗಳಾದಂತ ನಮ್ಮ PM secretary ಅವರು ಕೂಡ ಆ ಇದ್ರಲ್ಲಿದ್ರು. ನಾವು ಈ ಸರಿ ಏನಾದ್ರೂ ಮಾಡಿ ವೇತನ ಹೆಚ್ಚಳ ಮಾಡ್ತೀವಿ ಅಂತ ಹೇಳಿದ್ರು. ನಮ್ ಕೇಂದ್ರ ಸರ್ಕಾರ ಕೇವಲ ಅಂಗನವಾಡಿ ಅವ್ರಿಗೆ 2700 ರೂಪಾಯಿ ಕೊಡ್ತಾ ಇದೆ, ರಿಸೀವರ್ ಅವ್ರಿಗೆ ಕೇವಲ 600 ರೂಪಾಯಿ ಕೊಡ್ತಾ ಇದೆ, ಮತ್ತು ಆಶಾ ಕಾರ್ಯಕರ್ತರಿಗೆ ಕೇವಲ 1000 ರೂಪಾಯಿ ಕೊಡ್ತಾ ಇದೆ. ಮತ್ತೆ ನಮ್ಮ ಪಂಚಾಯತಿ ನೌಕರಿಗೆ ಕನಿಷ್ಠ ವೇತನ ಜಾರಿ ಮಾಡಿದ್ದಾರೆ. ಆದ್ರೆ ಆ ಕನಿಷ್ಠ ವೇತನವನ್ನು ಕೂಡ ಇವತ್ತು 176 ರೂಪಾಯಿ ಇಳಿಸಿದ್ದಾರೆ. ಇಡೀ ದೇಶದ ಕಾನೂನುಗಳ ಪ್ರಕಾರ ಇವತ್ತು 600 ರೂಪಾಯಿ ಇದ್ದಂತ ಕನಿಷ್ಠ ವೇತನವನ್ನ ಇವತ್ತು 176 ರೂಪಾಯಿಗೆ ಇಳಿಸಿದ್ದಾರೆ. ಇದರಿಂದ ಅವರ ಕನಿಷ್ಠ ವೇತನ ಕೂಡ ಇವತ್ತು ರದ್ದಾಗ್ತಾ ಇದೆ. ಆದ್ರಿಂದ ಇವತ್ತು ನಾವಿಲ್ಲಿ ಹೋರಾಟ ಮಾಡ್ತಾ ಇದ್ದೀವಿ. ಮತ್ತೆ ಇವತ್ತು ಏನಾಗಿದೆ ಅಂತಂದ್ರೆ, ಮೊನ್ನೆ ಸಭೆ ಕರ್ಕೊಂಡು ಹೋದಂತ ಸಂದರ್ಭದಲ್ಲಿ ನಮ್ಮ ಮಿನಿಸ್ಟರ್ ಕೂಡ ಹೇಳಿದ್ರು, ಯಾಕೆಂದ್ರೆ 2018ರಿಂದ ಒಂದ್ ಸಿಂಗಲ್ ಪೈಸೆ ವೇತನ ಹೆಚ್ಚಳ ಮಾಡಿಲ್ಲ. ಮತ್ತೆ ಯೂನಿಟ್ ಕಾಸ್ಟ್ ಇವತ್ತು ಏನು ಯೂನಿಟ್ ಕಾಸ್ಟ್ ಕೊಡ್ತಾ ಇದ್ದಾರೆ, ಅದು ಕೂಡ 2018ರಿಂದ ಹೆಚ್ಚಳ ಮಾಡಿಲ್ಲ. ಕೇವಲ 2700 ರೂಪಾಯಿಗೆ ನಮ್ಮ ಕಾರ್ಮಿಕರನ್ನ ದುಡ್ಸ್ಕೊಳ್ತಾ ಇದ್ದಾರೆ. ಇವತ್ತು BLO ಕೆಲಸ ಮಾಡಲ್ಲ ಅಂತಂದ್ರೆ ಎಲ್ಲರಿಗೂ ಕೂಡ ನೋಟಿಸ್ಗಳನ್ನ ಕೊಟ್ಟಿದ್ದಾರೆ. ಇವತ್ತು BLO ಕೆಲಸ ಮಾಡಿ ನಾವಿವತ್ತು ಅಂಗನವಾಡಿಗಳಲ್ಲಿ LKG UKG ಕೊಡ್ಬೇಕು ಅಂತ ಕೇಳಿದ್ವಿ. ಆದ್ರೆ ಅದನ್ನು ಕೂಡ ಮಾಡದೆ ಇವತ್ತು ಏನ್ ಮಾಡ್ತಾ ಇದ್ದಾರೆ ಅಂದ್ರೆ ಮಕ್ಕಳಿಗೆ ಶಿಕ್ಷಣ ಕೊಡಲಾರ್ದಂಗೆ ಇವತ್ತು ಬೇರೆ ಬೇರೆ ಕೆಲಸಗಳೆಲ್ಲ ಕೂಡ ಇವ್ರ ಕೈಲಿ ಮಾಡಿಸ್ತಾ ಇದ್ದಾರೆ. ಮತ್ತೆ ಗ್ರಾಮ ಪಂಚಾಯತಿ ನೌಕರಿಗೆ ಇವತ್ತು ರೇಷನ್ ಕಾರ್ಡ್ಗಳನ್ನ ರದ್ದು ಮಾಡಿದ್ದಾರೆ. ಅದನ್ನ ವಾಪಸ್ ಪಡಿಬೇಕು, ಕೊಡಬೇಕು. ಯಾಕೆ ಅಂತಂದ್ರೆ ಇವತ್ತು ಬಿಸಿ ಊಟ ನೌಕರಿಗೂ ಕೂಡ ಇವತ್ತು NGOಗಳು ಕೊಡುವಂತ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಈ ಎಲ್ಲವನ್ನು ಕೂಡ ನಾವು ವಿರೋಧ ಮಾಡ್ತಾ ಇದ್ದೀವಿ. ಮತ್ತೆ ಇವತ್ತು ರೈತರ ಕಾಯ್ದೆಗಳನ್ನು ಇವತ್ತು ಬದಲಾವಣೆ ಮಾಡಕ್ ಹೊರಟಿದ್ದಾರೆ. ಮತ್ತೆ ಬೀಜ ಮಸೂದೆ ಕಾಯ್ದೆಯನ್ನ ತಂದಿದ್ದಾರೆ. ಈ ಎಲ್ಲವನ್ನು ವಿರೋಧ ಮಾಡಿ ಇವತ್ತು ಅಖಿಲ ಭಾರತ ಬಂದ್ ಮಾಡಿ ಎಲ್ಲಾ ಕಡೆ ಕೂಡ ಇಡೀ ದೇಶಾದ್ಯಂತ ಹೋರಾಟವನ್ನ ಮಾಡ್ತಾ ಇದ್ದೀವಿ ಸರ್.
ತಾಲೂಕಿನ ಜೆಸಿಟಿಯು ಅಡಿಯಲ್ಲಿ ಇವತ್ತು ಈ ಭಾರತ ದೇಶದಲ್ಲಿ ಅಖಿಲ ಭಾರತ ಮುಷ್ಕರವನ್ನ ಇವತ್ತು ನಾವು ಮಾಡ್ತಾ ಇದ್ದೀವಿ. ಅದರ ಅಂಗವಾಗಿ ಇವತ್ತು ಶಿಡ್ಲಘಟ್ಟ ತಾಲೂಕಿನಲ್ಲೂ ಕೂಡ ಗ್ರಾಮ ಪಂಚಾಯಿತಿ ನೌಕರರು, ಅಂಗನವಾಡಿ ಕಾರ್ಯಕರ್ತರು, ಬಿಸಿಯೂಟ ಕಾರ್ಯಕರ್ತರು, ಆಶಾ ಕಾರ್ಯಕರ್ತರು, ರೈತ ಮುಖಂಡರುಗಳು ಎಲ್ಲರೂ ಸೇರಿ ಇವತ್ತು ಇಲ್ಲಿ ಈ ಒಂದು ಪ್ರತಿಭಟನೆಯನ್ನ ನಾವು ಮಾಡ್ತಾ ಇರ್ತಕ್ಕಂಥದ್ದು. ಇದರ ಉದ್ದೇಶ ಏನು ಅಂತಂದ್ರೆ, ಈಗಾಗಲೇ ನಮ್ಮ CITUನ ಜಿಲ್ಲಾಧ್ಯಕ್ಷರಾದಂಥ ಲಕ್ಷ್ಮೀದೇವಮ್ಮ ಅವರು ವಿಷಯವನ್ನ ತಿಳಿಸಿದ್ದಾರೆ. ಯಾಕೆಂತಂದ್ರೆ ಇವತ್ತು ಗ್ರಾಮ ಪಂಚಾಯತಿಗಳಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥ ನೌಕರರಿಗೆ ಅನುಮೋದನೆಯನ್ನ ಕೊಡಬೇಕು.
ಬಿಟ್ಟಿದ್ದೇನೆ.
ಅದೇ ರೀತಿಯಾಗಿ ಕನಿಷ್ಠ ವೇತನವನ್ನ 36,000 ಕನಿಷ್ಠ ವೇತನವನ್ನ ನೀಡಬೇಕು.
ಏನು ಒಂದು ಗಂಟೆ ಹೊತ್ತು ಇರ್ತದೆ, ಯಾರು ಮಾತಾಡ್ತಾರೆ?
ಅದೇ ರೀತಿಯಾಗಿ ಇವತ್ತು ಗ್ರಾಮ ಪಂಚಾಯತಿಗಳಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥ ನೌಕರರಿಗೆ ರೇಷನ್ ಕಾರ್ಡ್ಗಳನ್ನ ತೆಗೆದಿದ್ದಾರೆ. ಯಾಕೆ ಅಂತಂದ್ರೆ ಇವತ್ತು ರೇಷನ್ ಕಾರ್ಡ್ ತೆಗೆದಿರ್ತಕ್ಕಂಥ ಉದ್ದೇಶದಿಂದ ಇವತ್ತು ನೌಕರರು ರಾತ್ರಿ ಆಗ್ಲಿ ಹಗಲಾಗ್ಲಿ ಅವರು ಕೆಲಸ ಮಾಡ್ತಾ ಇದ್ದಾರೆ. ಏನಾದ್ರೂ ಬೋರ್ವೆಲ್ ಕೊಳವೆ ಮಾಡಿ ಆನ್ ಕೊಳವೆ ಬಾವಿ ಆನ್ ಮಾಡ್ಲಿಕ್ಕೆ ಹೋದಾಗ ಅಲ್ಲಿ ಹಾವೋ ಚೇಳೋ ಕಚ್ಚಿದ್ರೆ ನೌಕರ ಇವತ್ತು ಹಾಸ್ಪಿಟಲ್ ಹೋಗ್ಬೇಕಾಗ್ತದೆ. ಅಂತ ಸಂದರ್ಭದಲ್ಲಿ ರೇಷನ್ ಕಾರ್ಡ್ ಅನ್ನ ಕೇಳ್ತಾರೆ ಹಾಸ್ಪಿಟಲ್ ನಲ್ಲಿ. ಇವತ್ತು ಆ ನೌಕರನಿಗೆ ರೇಷನ್ ಕಾರ್ಡ್ ಇಲ್ಲ ಅಂತಂದ್ರೆ ಅವನು ಪ್ರಾಣ ಬಿಡ್ತಕ್ಕಂಥ ಪರಿಸ್ಥಿತಿ ಇವತ್ತು ನಿರ್ಮಾಣ ಆಗ್ತಾ ಇದೆ. ಆದ್ರಿಂದ ಇವತ್ತು ರೇಷನ್ ಕಾರ್ಡ್ಗಳನ್ನ ವಾಪಸ್ ಕೊಡ್ಬೇಕು. ಈಗಾಗಲೇ ಏನು ರೇಷನ್ ಕಾರ್ಡ್ಗಳನ್ನ ತೆಗಿಬೇಕು ಅಂತೇಳಿ ಆದೇಶ ಇದೆ, ಆ ಆದೇಶವನ್ನ ವಾಪಸ್ ಪಡಿಬೇಕು. ಅದೇ ರೀತಿಯಾಗಿ ಏನು 1,20,000 ಆದಾಯವನ್ನ ನಿಗದಿ ಮಾಡಿ ಮಾನದಂಡವನ್ನ ಇಟ್ಟಿದ್ದಾರೆ, ಈ ಮಾನದಂಡವನ್ನ ವಾಪಸ್ ಪಡಿಬೇಕು. ಇವತ್ತು ಯಾಕೆ ಅಂತಂದ್ರೆ ಪಂಚಾಯತಿಗಳಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂತ ನೌಕರರಿಗೆ ಇವತ್ತು 16,000 ಕನಿಷ್ಠ ವೇತನವನ್ನ ಕೊಡ್ತಾ ಇದ್ದಾರೆ. ಆದ್ರೆ ಇವತ್ತು ಬೆಲೆ ಏರಿಕೆ ವಿಷಯದಲ್ಲಿ ತಗೊಂಡ್ರೆ ಇವತ್ತು ಕಿಂಚತ್ತು ಕೂಡ ಸಾಲದೆ ಇರ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇವತ್ತು ಮನೆಗಳಲ್ಲಿ ವಿದ್ಯಾಭ್ಯಾಸ ಮಾಡಿಸ್ಬೇಕಾಗಿದ್ರೆ, ಇಲ್ಲ ಹಾಸ್ಪಿಟ್ಲು, ಇಲ್ಲ ಬೇರೆ ಏನೋ ಜೀವನ ಮಾಡ್ಬೇಕಾಗಿದ್ರೆ, ಅಕ್ಕಿ ತರಬೇಕಾಗಿದ್ರೆ, ಬೇಳೆ ತರಬೇಕಾಗಿದ್ರೆ ಇದೆಲ್ಲ ಕೂಡ ಸಮಸ್ಯೆ ಆಗ್ತದೆ. ಇವತ್ತು ನೀವು ಪೇಪರ್ನಲ್ಲಿ ನೋಡಿರ್ಬೋದು, ಏನು ಅಂತಂದ್ರೆ ಕಡಲೆ ಬೀಜ ಒಂದು 120 ಇದ್ದಂಥದ್ದು ಇವತ್ತು 200 ರೂಪಾಯಿ ಮಾಡಿದ್ದಾರೆ. ಅದೇ ರೀತಿಯಾಗಿ ಕೊತ್ತಂಬರಿ ಇವತ್ತು 130 ಇದ್ದಿದ್ದು 200 ರೂಪಾಯಿ ಮಾಡಿದ್ದಾರೆ. ಬೇಳೆ, ತೊಗರಿ ಬೇಳೆ 200 ರೂಪಾಯಿ ಮಾಡಿದ್ದಾರೆ. ಈ ರೀತಿ ಹಲವಾರು ರೀತಿಯಲ್ಲಿ ದಿನನಿತ್ಯ ವಸ್ತುಗಳ ಮೇಲೆ ಬೆಲೆ ಏರಿಕೆಯನ್ನ ಮಾಡಿ ಇವತ್ತು ನಮ್ಮ ನೌಕರರ ಮೇಲೆ ಗದ ಪ್ರಹಾರವನ್ನ ಮಾಡ್ಲಿಕ್ಕೆ ಹೊರಟಿರ್ತಕ್ಕಂತಹ ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳು ಏನಿದೆ, ಈ ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳನ್ನ ಇವತ್ತು ನಾವು ಧಿಕ್ಕಾರ ಮಾಡ್ತಾ ಇದ್ದೀವಿ. ಇವತ್ತು ಏನು ಈ ಒಂದು ಬೆಲೆ ಏರಿಕೆ ಏನಿದೆ, ಬೆಲೆ ಏರಿಕೆಯನ್ನ ವಾಪಸ್ ತಗೋಬೇಕು, ಇವತ್ತು ಜೀವನ ಮಾಡ್ಲಿಕ್ಕೆ ಅನುವು ಮಾಡಿಕೊಡ್ಬೇಕು. ಅದೇ ರೀತಿಯಾಗಿ ಇವತ್ತು ಅಂಗನವಾಡಿ ಕಾರ್ಯಕರ್ತರು ಇವತ್ತು ಏನು ಈ ಕಾರ್ಮಿಕ ಕಾಯ್ದೆಗಳು ಅಂತೇಳಿ ಏನಿದೆ, ಈ ಕಾರ್ಮಿಕ ಕಾಯ್ದೆಗಳನ್ನ 4 ಭಾಗಗಳಾಗಿ ವಿಂಗಡಣೆ ಮಾಡಿ ಇವತ್ತು ನೌಕರರನ್ನ ಬೀದಿ ಪಾಲು ಮಾಡ್ತಕ್ಕಂಥ ಪರಿಸ್ಥಿತಿಗೆ ಇವತ್ತು ತಂದು ಇಟ್ಟಿದ್ದಾರೆ. ಆದ್ರಿಂದ ಇದನ್ನ ನಾವು ಧಿಕ್ಕಾರ ಮಾಡಿ ಇವತ್ತು ಅಖಿಲ ಭಾರತದಲ್ಲಿ ಇಡೀ ಕಾರ್ಮಿಕ ಸಂಘಟನೆಗಳೆಲ್ಲ ಸೇರಿ ಇವತ್ತು ನಾವು ಹೋರಾಟವನ್ನ ಮಾಡ್ತಾ ಇದ್ದೀವಿ. ಅದರ ಅಂಗವಾಗಿ ಇವತ್ತು ಶಿಡ್ಲಘಟ್ಟ ತಾಲೂಕಿನಲ್ಲೂ ನಾವು ಹೋರಾಟವನ್ನ ಮಾಡ್ತಾ ಇದ್ದೀವಿ.
ಎಲ್ಲ ಬನ್ನಿ, ಸೈಡಲ್ಲಿ ಬಂದ್ಬಿಡಿ, ಈಗೆಲ್ಲ ಇಮಿಡಿಯೇಟ್ ಸೈಡಲ್ಲಿ ಬಂದ್ಬಿಡ್ಬೇಕು ದಯವಿಟ್ಟು.
ತಗೊಂಡು ತಗೊಂಡು
ಅವಾಗ ಕೊಟ್ಟ
ಬೆಳಿಗ್ಗೆನೇ ಆಗಿತ್ತಲ್ಲ.
ರಾತ್ರಿ ಆಗಿರೋದು.
ಊರ್ಜನ್ ಹಾಕ್ಬಿಟ್ಟಾರೆ ಯಾರ್ದಾರ
ಇವತ್ತು ಯಾವ್ದಾದ್ರು ದೇಶದಲ್ಲಿ ಹೆಣ್ಣು ಮಕ್ಕಳಿಗೆ ಗೌರವ ಸಿಗ್ತಾ ಇದೆ ಅಂತಂದ್ರೆ ಬಹುಶಃ ಈ ಭಾರತ ದೇಶದಲ್ಲಿ ಹೆಣ್ಣು ಮಕ್ಕಳ ಗೌರವವನ್ನು ಇವತ್ತೆಲ್ಲ ನೋಡ್ತಾ ಇದ್ವಿ.
ಆಯುಷ್ 45-50 ಒಳಗಡೆ ಇರ್ತಕ್ಕಂಥ
ಬಹಿರಂಗವಾಗಿ ಒಂದು ಸಮಾಜ ಇದನ್ನ ಗಮನಿಸ್ತಾ ಇದೆ. ಯಾವ ಹೆಣ್ಣು ಮಗುನು ಕೂಡ 2 ಕಿಲೋಮೀಟರ್ ನಡ್ಕೊ ಬಂದು ತನ್ನ ಒಂದು ಬೇಡಿಕೆಯನ್ನ ಸರ್ಕಾರದ ಮುಂದೆ ಇಟ್ಟಿರ್ತಕ್ಕಂಥ ಇತಿಹಾಸ ಎಲ್ಲೂ ಇಲ್ಲ. ಆದ್ರೆ ಇವತ್ತು ಹೆಣ್ಣು ಮಕ್ಕಳು ಬರೀ ಹೊಟ್ಟೆಯಲ್ಲಿ ಬಂದು ಇವತ್ತು ಬೀದಿಯಲ್ಲಿ ಹೋರಾಟ ಮಾಡ್ತಕ್ಕಂತಹ ಪರಿಸ್ಥಿತಿ ಇವತ್ತು ಸರ್ಕಾರಗಳು ಮಾಡ್ತಾ ಬಂದಿದೆ. ಈ ಸರ್ಕಾರಗಳು ಈ ಹೆಣ್ಣು ಮಕ್ಕಳ ಮತ್ತೆ ಈ ಕಾರ್ಮಿಕರ ಒಂದು ಏನು ಶೋಷಣೆಯನ್ನ ಮಾಡ್ತಾ ಇದೆ, ಇದು ಸರ್ಕಾರಕ್ಕೆ ಒಳ್ಳೇದಲ್ಲ. ಮುಂದಿನ ದಿನಮಾನಗಳಲ್ಲಿ ಹೆಣ್ಣು ಮಕ್ಕಳೆಲ್ಲ ಕೂಡ ಸೇರಿ ಈ ಸರ್ಕಾರಕ್ಕೆ ಬುದ್ಧಿ ಕಲಿಸಬೇಕಾಗಿರ್ತಕ್ಕಂಥ ಅನಿವಾರ್ಯತೆ ಬಂದೇ ಬರ್ತದೆ. ಆ ನಿಟ್ಟಿನಲ್ಲಿ ಇವತ್ತು ಏನು ಕೇಂದ್ರ ಸರ್ಕಾರ ಜಾರಿ ಮಾಡಿರ್ತಕ್ಕಂಥ 4 ಕಾನೂನುಗಳಿದ್ದಾವೆ. ಆ ಕಾನೂನುಗಳು ಮುಂದಿನ ಪಕ್ಷದಲ್ಲಿ ಪಾಪ ನಾವು ಹೋರಾಟ ಮಾಡಕ್ ಬರುವಾಗ ಪೊಲೀಸರು ಅಡ್ಡ ಬರ್ತಾರೆ. ನಾವು ಅವರನ್ನ ತಪ್ಪು ಅಂತ ನಾವು ಭಾವಿಸ್ಲಿಕ್ಕೆ ಹೋಗುದಿಲ್ಲ. ಯಾಕಂದ್ರೆ ಕಾನೂನುಗಳು ಆ ರೀತಿಯಾಗಿ ಅವರನ್ನ ಈ ರೀತಿ ಈ ನಿಟ್ಟಿನಲ್ಲಿ ಎಲ್ಲರೂ ಕೂಡ ಬಹಳಷ್ಟು ಶಾಂತಿಯುತವಾಗಿ ಹೋರಾಟವನ್ನು ಮಾಡಿದ್ದೀರಿ.
ಜಾಮ್ ಆಗಿದೆ.
ನಿಶ್ಚಿತವಾಗಿ ನಮ್ಮ ಸ್ಥಳೀಯ ಬೇಡಿಕೆಗಳೇನಿದ್ದಾವೆ, ಮತ್ತೆ ರಾಜ್ಯದ ಬೇಡಿಕೆಗಳು ಏನೇನಾಗ್ತಾ ಇದಾವೆ, ಕೇಂದ್ರ ಸರ್ಕಾರ ಹೇಗೆ ನಮ್ಮ ಕಾರ್ಮಿಕ ನೀತಿಗಳನ್ನ ಒಂದು ರೀತಿ ನಾಶ ಮಾಡ್ತಕ್ಕಂಥ ಒಂದು ವಿಧಾನವನ್ನ ಮಾಡ್ತಾ ಇದೆ. ಆ ನಿಟ್ಟಿನಲ್ಲಿ ಸಂಸ್ಕೃತವಾಗಿ ನಾವು ಅಲ್ಲಿ ಮಾತಾಡ್ತೀವಿ. ಇಲ್ಲಿವರೆಗೂ ಈ ಒಂದು ಸಭೆಯಲ್ಲಿ ಶಾಂತಿಯುತವಾಗಿ ವರ್ತನೆ ಮಾಡಿ ಬಂದಿದ್ದೀರಿ. ತಮ್ಮೆಲ್ಲರಿಗೂ ಕೂಡ ಒಂದು ಅಭಿನಂದನೆಗಳನ್ನ ಸಲ್ಲಿಸ್ತಾ, ಮತ್ತೆ ಯಥಾ ಪ್ರಕಾರ ಯಾರು ಕೂಡ ಚದರದೆ ಶಾಂತಿಯುತವಾಗಿ ನಾವು ತಾಲೂಕು ದಂಡಾಧಿಕಾರಿಗಳ ಕಚೇರಿ ಮುಂದೆ ಹೋಗಿ ಮನವಿಯನ್ನ ಸಲ್ಲಿಸಬೇಕಾಗಿದೆ. ಆ ಮೂಲಕ
ಜಿಂದಾಬಾದ್, ಜಿಂದಾಬಾದ್.